Episode 99 Helena Ray. Heena Kavita ಹೇಳ್ದ ಹಾಗೆ ಡ್ರಾಯಿಂಗ್ ಬಿಡಿಸಿದ್ಲು. ಹೀನಾ ಅರ್ಷದ್ ಅಮರ್ ಕಡೆ ನೋಡಿ, ಈ ಫೋಟೋ ತಗೊಳ್ಳಿ, ಇದನ್ನ ಮಂಗ್ಳೂರ್ಗೆ ಹಂಚಿ, ಇಲ್ಲ ಏನಾದರೂ ಮಾಡಿ, ಒಟ್ನಲ್ಲಿ ನನಗೆ ಬೇಕವನು ಅಂತ ಹೇಳಿದ್ಲು. ಹರ್ಷದ್ ಟೆನ್ಷನ್ ತಗೋಬೇಡ ಅಂತ ಹೇಳ್ದ. ಹೀನಾ ಸರಿ, ನೀವು ಟೈಮ್ ಆಯಿತು ಹೋಗಿ ಮಲ್ಕೊಳ್ಳಿ ಅಂತ ಹೇಳಿದ್ಲು. ಹೀನಾಗೆ ರೆಸ್ಟ್ ಬೇಕಿತ್ತು. ಅಪ್ಪ ಅಮ್ಮ ಹತ್ರ ಸ್ವಲ್ಪ ಟೈಮ್ ಇರೋಣ ಅಂತ ಯೋಚನೆ ಮಾಡಿದ್ಲು. ಅಮರ್ ಕವಿತಾಗ್ ಬಾಯ್ ಹೇಳಿ ಅಲ್ಲಿಂದ ಹೊರಟ. ಹರ್ಷದ್ ಓಕೆ ಅಂತ ಹೋದ. ಹರ್ಷದ್ ತಲೆಯಲ್ಲಿ ಗೊಂದಲಾನೇ ತುಂಬಿತ್ತು. ಕವಿತಾ, ಅಕ್ಕ ಈ ಪೇಂಟಿಂಗ್ ಮೊದಲು ತೊಗೊಂಡು ಹೋಗಿ ಇಲ್ಲ ಇಲ್ಲಿಂದ ಅಂತ ಹೇಳಿದ್ಲು. ಅದಕ್ಕೆ ಹರ್ಷದ್ ನಾನು ತೊಗೊಂಡು ಹೋಗ್ತೀನಿ ಅಂತ ಹೇಳ್ದ. ಹೀನಾ ಕವಿತಾನ್ ಮಲಗಿಸಿದ್ಲು. ಕವಿತಾ ನಿದ್ದೆಗೆ ಹೋದ್ಲು. ಅವಳ ಮೇಲೆ ಬೆಡ್ಶೀಟ್ ಹೊಚ್ಚಿ ಆಚೆ ಬಂದ್ಲು. ಅಮರ್ ಏನೋ ಯೋಚಿಸ್ತಾ ಆಚೆನೆ ನಿಂತ್ಕೊಂಡಿದ್ದ. ಹೀನಾ ಬಂದ ತಕ್ಷಣ ಅತ್ಗೆ ಅಂತ ಕರ್ದ. ಹೀನಾ ವಾಟ್ ಅಂತ ಕೇಳಿದ್ಲು. ಅಮರ್ ನನ್ನ ಬಾಯಿ ಸರಿನೇ ಇಲ್ಲ ಥೂ ಅಂತ, ನಥಿಂಗ್, ನಿಮ್ಮನ್ನೇನೋ ಕೇಳಬೇಕು ಅಂತ ಹೇಳ್ದ. ಹೀನಾ ಹೇಳಿ ಹೇಳಿ ಅಂತ ಹೇಳಿದ್ಲು. ಅಮರ್, ನೀವು ನಮ್ಮನ್ನ ಕವಿತಾ ರೂಮ್ ಕರೆದಾಗ ಹೋಗಿದ್ದೆ. ಆ ಕವಿತಾ ರೂಮ್ ಲೈಟ್ ಎಲ್ಲ ಆಫ್ ಮಾಡಿ ಕೂತಿದ್ಲು. ಸ್ಟಡಿ ಲೈಟ್ ಆನ್ ಮಾಡಿಕೊಂಡು ನಾನು ರೂಮ್ ಯಾಕೆ ಇಷ್ಟು ಕತ್ಲೆ ಇಟ್ಕೊಂಡಿದ್ದೀರಾ ಅಂತ ಕೇಳಿದೆ. ಅವಳು ಸ್ಟಡಿಯಲ್ಲಿ ಡೀಪಾಗಿ ಮುಳುಗಿದ್ದೆ ಅಂತ ಹೇಳಿದ್ಲು. ನಾನು ಯಾವಾಗಿಂದ ಸ್ಟಡಿ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ ಜಸ್ಟ್ 6 ಗಂಟೆ ಇಲ್ಲಿ ಕೂತ್ಕೊಂಡೆ ಅಂತ ಹೇಳಿದ್ರು ಅಂತ. ಹೀನಾ ಅದರಲ್ಲಿ ಏನು ಅಮರ್ ಅಂತ ಕೇಳಿದ್ಲು. ಅದರಲ್ಲಿ ಏನು ವಿಶೇಷತೆ ಇದೆ ಅಂತ ಅಂದ್ಲು. ಅಮರ್, ನಾನು ರೂಮ್ಗೆ ಹೋಗಿದ್ದು ನೀವು ಕವಿತಾ ರೂಮಿಗೆ ಬನ್ನಿ ಅಂತ ಹೇಳಿದಾಗ ಹತ್ತತ್ರ ಟೈಮ್ 10 ಗಂಟೆ ಅಂತ ಹೇಳ್ದ. ಹೀನಾ ಹೌದಾ ಅಂತ ಕೇಳಿದ್ಲು. ಅದು ಅವಳಿಗೆ ಆಶ್ಚರ್ಯ ಅಂತ ಏನೂ ಅನಿಸ್ಲಿಲ್ಲ. ಅಮರ್ ಹೌದು, ಯಾರು 6 ಗಂಟೆಯಿಂದ 10 ಗಂಟೆವರೆಗೂ ಡಿಸ್ಟರ್ಬ್ ಆಗದೆ ಸ್ಟಡಿ ಮಾಡ್ತಾರೆ, ಅದು ಈಗ ಸ್ಟಡಿ ಮಾಡೋಕೆ ಕುತ್ಕೊಂಡೆ ಅಂತ ಹೇಳಿದ್ಲು. ಹೀನಾ ಅಮರ್ ರಿಯಾಕ್ಷನ್ ನೋಡ್ತಾ ನಗೋದನ್ನು ಕಂಟ್ರೋಲ್ ಮಾಡಿಕೊಂಡ್ಲು. ಯಾಕಂದರೆ ಅದೇನು ದೊಡ್ಡ ವಿಷಯ ಅಲ್ಲ, ಇವನು ಸಣ್ಣ ವಿಷಯನೂ ದೊಡ್ಡದು ಮಾಡ್ತಿದ್ದಾನೆ. ಅಮರ್ ನೋಡಿ ಅವ್ರಿಗೆ ಏನಾಗಿದೆ ಅಂತ ಅಂತ ಕೇಳ್ದ. ಯಾರಾದರೂ ಗೊತ್ತಿರೋ ಡಾಕ್ಟ್ರ್ ಹತ್ರ ತೋರಿಸೋಣ, ನಾನೇ ರೆಫರ್ ಮಾಡ್ತೀನಿ ಅಂತ ಹೇಳ್ದ. ಹೀನಾ ವಿಷಯ ಎಲ್ಲಿಗೋ ಹೋಗ್ತಾ ಇದೆ ಅಂತ ಕವಿತಾ ನಿಮ್ಮ ಜೊತೆ ತಮಾಷೆ ಮಾಡಿರ್ಬೋದು, ನನ್ನ ಜೊತೆ ಕೂಡ ಹೀಗೆ ಆಡ್ತಾಳೆ ಅವಾಗವಾಗ, ಲೀವ್ it ಅಂತ ಹೇಳಿದ್ಲು. ಅಮರ್ ಹೀನಾ ಮಾತು ನಿಜ ಇದ್ರೂ ಇರಬಹುದು ಅಂತ ಯೋಚಿಸಿ, ಹಾಗಿದ್ರೆ ನನಗೂ ಖುಷಿನೇ ಅಂತ ಹೇಳಿ ಗುಡ್ ನೈಟ್ ಅಂತ ಹೇಳಿ ಅವನ ರೂಮಿಗೆ ಹೋದ. ಹೀನಾ ಅಪ್ಪ ಅಮ್ಮ ಇರೋ ಕಡೆ ಹೋದ್ಲು. ಅವಳು ಪರಶಿವ ತೊಡೆ ಮೇಲೆ, ಅಪ್ಪ ನಾನು ಇಲ್ಲೇ ಮಲ್ಕೋತೀನಿ, ಎಲ್ಲಿ ಹೋದರೂ ಕೆಲಸನೇ ಅಪ್ಪ ಅಂತ ಮಲ್ಕೊಂಡ್ಲು. ಪರಶಿವ ಅವರು ಪ್ರೀತಿಯಿಂದ ಅವಳ ತಲೆ ಸವರ್ತಾ ಇದ್ರು. ಹೀನಾಗ್ ಸವಿತಾ ಆ ಕೋತಿಯಲ್ಲೇ ಅಂದ್ಲು. ಅವಳು ಮಲ್ಕೊಂಡ್ಲು ಅಂತ ಹೇಳಿದ್ಲು. ಸವಿತಾ ಸರಿ ಅಂತ ಸ್ವಲ್ಪ ಸಮಯ ಮಾತಾಡಿ ನಿದ್ದೆಗೆ ಜಾರಿದ್ರು. ಹರ್ಷದ್ ಹೀನಾ ಎಷ್ಟು ಪರ್ಫೆಕ್ಟಾಗಿ ಡ್ರಾಯಿಂಗ್ ಮಾಡಿದಾಳೆ, ಅನ್ಬಿಲೀವೇಬಲ್ ಅಂತ ಯೋಚಿಸ್ತಿದ್ದ. ಹೀನಾ ಅಷ್ಟು ಸುಂದರವಾಗಿ ಪೇಂಟಿಂಗ್ ಹೇಗೆ ಮಾಡ್ತಾಳೆ? ಉತ್ತರ ಎಲ್ಲೇ ಇದೆ ನೋಡಿ. ಇವಾಗ ಇನ್ನೊಂದು ನಮ್ಮ ಹೀನಾಳ ಟ್ಯಾಲೆಂಟ್ನ ರಿವೀಲ್ ಮಾಡೋ ಟೈಮ್. ಹೀನಾ ಅಮೇರಿಕದಲ್ಲಿ ಫ್ರೀ ಟೈಮಲ್ಲಿ ಡ್ರಾಯಿಂಗ್ ಬಿಡೋದು ಕಲ್ತ್ಕೊಂಡಿದ್ದು. ಅದು ಹೇಗೆ, ಯಾರಿಂದ, ಯಾವಾಗ ಕಲ್ತ್ಲು ಅನ್ನೋದಕ್ಕೆ ಒಂದು ಉತ್ತರ ಇಲ್ಲ.
Heena world famous drawing artist ಆದಂತಹ ಹೆಲೆನಾ ರಾಯ್ ಆಗಿದ್ಲು. ಅವಳ ಪೇಂಟಿಂಗ್ ತುಂಬ ಡಿಮ್ಯಾಂಡ್ ಇತ್ತು, ಕೂಡಿತ್ತು. ಹೆಲೆನಾ ರಾಯ್ ಕೆಲವೇ ಕೆಲವು ಜನರಿಗೆ ಅವಳು ಪರಿಚಯ ಇತ್ತು. ಅಮೇರಿಕದ ನ್ಯೂಯಾರ್ಕಲ್ಲಿ ನಡೆಯೋ ಡ್ರಾಯಿಂಗ್ ಎಕ್ಸಿಬಿಷನಲ್ಲಿ ಕಾಣಿಸ್ಕೊಳ್ತಿದ್ಲು. ಹೀನಾ ಹೆಲೆನಾ ರಾವ್ ಅನ್ನೋ ಇನ್ಸ್ಟಾಗ್ರಾಮ್ ಐಡಿನ ಕೂಡ ಕ್ರಿಯೇಟ್ ಮಾಡಿದ್ಲು. ಅವಳ ಪೇಂಟಿಂಗ್, ಡ್ರಾಯಿಂಗ್ಗೆ ಸಾಕಷ್ಟು ಜನ ಫ್ಯಾನ್ಸ್ ಇದ್ದರು. ಸುಮಾರು 70 ಮಿಲಿಯನ್ ಫಾಲೋವರ್ಸ್ ಇದ್ದರು. ನಾನು ಯಾವಾಗಪ್ಪ ಇಷ್ಟು ಫಾಲೋವರ್ಸ್ನ ಮಾಡೋದು? ಹೇಳಬೇಕು ಅಂದರೆ ಹೀನಾಗೆ 3-4 ಇನ್ಸ್ಟಾಗ್ರಾಮ್ ಅಕೌಂಟ್ಸ್ ಇತ್ತು. ಹರ್ಷಪ್ರಿಯ ಅದರಲ್ಲಿ 100 ಮಿಲಿಯನ್ಸ್ಗಿಂತ ಹೆಚ್ಚು. ಅಮೇಲಿಯಾ ಮಾರ್ಟಿನ್ ಐಡಿಯಲ್ಲಿ 150ಕ್ಕೂ ಹೆಚ್ಚು ಫಾಲೋವರ್ಸ್ಗಳಿದ್ದರು. ಹೀನಾ ಅಮೇಲಿಯಾ ಮಾರ್ಟಿನ್ ಐಡಿಯಲ್ಲಿ ಹೆಲ್ತ್ ಟಿಪ್ಸ್ ಆಗ್ತಾ ಇದ್ಲು. ಮತ್ತೊಂದು ಸೋಫಿಯಾ ಜೋಸೆಫ್ ಐಡಿ, ಇದರಲ್ಲಿ ಕಡಿಮೆ ಫಾಲೋವರ್ಸ್ 50 ಮಿಲಿಯನ್. ಯಾಕಂದರೆ ಸೋಫಿಯಾ ಜೋಸೆಫ್ ಒಂದು ವರ್ಷಗಳ ಹಿಂದೆ ಸತ್ತಿದ್ಲು. ಇಷ್ಟು ಅಕೌಂಟ್ ಜನಗಳಿಗೆ ಬಹಳ ಇಷ್ಟ. ಕಾಮನ್ ವಿಷಯ ಅಂದರೆ ಅದ್ರ ಹಿಂದೆ ಇರುವವಳು ಒಬ್ಬಳೆ, ನಮ್ಮ ಹೀನಾ. ಅವಳ ಒಳಗೆ ಇನ್ನು ಏನೇನು ಸೀಕ್ರೆಟ್ಸ್ ಇದೆಯೋ ಗೊತ್ತಿಲ್ಲ. ಒಂದು ಒಂದೇ ರಿವೀಲ್ ಮಾಡೋಣ ಬನ್ನಿ. ಅಷ್ಟು ಐಡಿಯಲ್ಲಿ ಸಾಮಾನ್ಯ ವಿಷಯ ಅಂದರೆ ಅವ್ರ ರಿಯಲ್ ಫೋಟೋ ಯಾವುದೂ ಇಲ್ಲ. ಫೋಟೋಗಳಿದ್ದರೆ ಬ್ಯಾಕ್ ಸೈಡ್ ಫೋಟೋ ಅಷ್ಟೆ. ಆದರೂ ಆ ಐಡಿಗಳಿಗೆ ಫ್ಯಾನ್ಸ್ ಕ್ರೇಜ್ ಅಂತೂ ಕಡಿಮೆ ಇರಲಿಲ್ಲ. ಹರ್ಷದ್ ಹೀನಾ ಇಷ್ಟು ಚೆನ್ನಾಗಿ ಹೇಗೆ ಕಲ್ತಿದ್ದಾಳೆ ಅಂತ ಯೋಚಿಸ್ತಾ ಇದ್ದ. ಅವನು ಹೀನಾ ಡ್ರಾಯಿಂಗ್ ಮಾಡಿರೋ ಫೋಟೋನ ಯಾರಿಗೋ ಕಳಿಸಿ ನಿದ್ದೆಗೆ ಜಾರ್ದ. ವಿಜಯ್ ರೋಸ್ ಕ್ಲಬ್ಬಲ್ಲಿ ಮೇಘ ಹುಡುಗಿ ಜೊತೆ ಲವ್ವಿ ಡವ್ವಿ ಮಾಡೋದ್ರಲ್ಲಿ ಬ್ಯುಸಿ ಇದ್ದ. ಈಗ 1 ಗಂಟೆ ಹಿಂದೆ ಏನಾಗಿತ್ತು ಅಂದರೆ, ಬೆಂಗಳೂರಿನ ಫೇಮಸ್ ರೋಸ್ ಕ್ಲಬ್ಬಲ್ಲಿ ಹುಡುಗ ಹುಡುಗಿಯರ ಮಸ್ತಾದ ಡ್ಯಾನ್ಸ್, DJ music ಎಲ್ಲ ಪ್ಲೇ ಆಗ್ತಾ ಇತ್ತು. ಇಡೀ ಬೆಂಗಳೂರು ಮಲಗಿತ್ತು. ಆದರೆ ಈ ಪ್ರಪಂಚಕ್ಕೆ ಈಗ ಬೆಳಕಾಗಿತ್ತು. ರೋಸ್ ಕ್ಲಬ್ಬಲ್ಲಿ ಒಬ್ಬ ಸೆಲೆಬ್ರಿಟಿ ಎಂಗೇಜ್ಮೆಂಟ್ ಪಾರ್ಟಿ ನಡೀತಾ ಇತ್ತು. ವಿಹಾನ್ ಮತ್ತು ಮೇಘ ಇಬ್ಬರು ಎಂಗೇಜ್ಮೆಂಟ್ ಪಾರ್ಟಿ. ವಿಹಾನ್ ಈಗ ತಾನೇ ಸಿನಿಮಾ ಇಂಡಸ್ಟ್ರಿಯಲ್ಲಿ ಫೇಮಸ್ ಆಗ್ತಾ ಇದ್ದ. ಮೇಘ ಈಗ ತಾನೇ ಫಿಲಿಮ್ ಇಂಡಸ್ಟ್ರಿಗೆ ಬಂದಿದ್ಲು. 2 ಮೂವಿ ಮಾಡಿದ್ಲು, ಅದು ಹಿಟ್ ಆಗಿತ್ತು. ವಿಹಾನ್ ಜೊತೆ ಮೂರನೇ ಸಿನಿಮಾಗೆ ಸೆಟ್ ಏರಿತ್ತು. ಮೇಘ ವಿಹಾನ್ ಮದುವೆ ಆದರೆ ಲೈಫ್ ಸೆಟಲ್ ಅಂತ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಒಪ್ಕೊಂಡಿದ್ಲು. ಮೇಘ ಚೆನ್ನಾಗಿ ಪಾರ್ಟಿ ಎಂಜಾಯ್ ಮಾಡ್ತಾ ಇದ್ಲು. ವಿಹಾನ್ ಈ ರೀತಿ ಇರೋದಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ಅವಳು ವಿಹಾನ್ ಕಾರಣಕ್ಕೆ ಸುಮ್ಮನೆ ಕುತ್ಕೊಂಡಿದ್ಲು. ವಿಜಯ್ ತನ್ನ ಕಂಪನಿ ಸಿಕ್ಕ ಮೇಲೆ ಕೆಲಸದಲ್ಲಿ ದಿನಾ ಪೂರ್ತಿ ಮುಳುಗಿ ಹೋಗಿದ್ದ. ಕೆಲಸ ಮುಗಿಸಿ ಮನೆಗೆ ಹೊರಟಿದ್ದ. ಅವನು ರೋಸ್ ಕ್ಲಬ್ ನೇಮ್ ನೋಡಿ ಡ್ರಿಂಕ್ಸ್ ಮಾಡಬೇಕು ಅಂತ ಅನಿಸಿ ಹೋಗಿ ರೂಮ್ ಬುಕ್ ಮಾಡ್ದ. ಹಾಗೆ ಅವನು ಪಾಸ್ ಆಗ್ತಿದ್ದ. ಆಗ ಮೇಘ ಅವನ ಕಣ್ಣಿಗೆ ಬಿದ್ಲು. ಅವನ ಪಾರ್ಟಿ ಒಳಗೆ ಎಂಟ್ರೆನ್ಸ್ ಆದ. ಅಲ್ಲಿದ್ದು ತುಂಬ ಜನಕ್ಕೆ ವಿಜಯ್ ಪರಿಚಯ ಇದ್ದ. ಕೆಲವರು ವಿಜಯ್ ಜೊತೆ ಮೂವ್ ಆದರೂ ಆಮೇಲೆ ಅವ್ರ ಲೈಫ್ ಬದಲಾಗಿತ್ತು. ಎಲ್ಲರೂ ವಿಜಯ್ ಬಗ್ಗೆ ಮಾತಾಡ್ತಿದ್ರು. ವಿಹಾನ್ ಇಂಟ್ರೆಸ್ಟ್ ಇಲ್ಲದೆ ಅವನ ಕಡೆ ನೋಡಿಲ್ಲ. ಅವನಿಗೆ ಯಾವುದೋ ಕಾಲ್ ಬಂತು, ಅವನು ಆಚೆ ಹೋದ. ಅದೇ ಕಾಯ್ತಿದ್ದ ಮೇಘ ವಿಜಯ್ ಬಗ್ಗೆ ವಿಚಾರಿಸಿದ್ಲು. ಅವನ ಬಗ್ಗೆ ತಿಳಿದು ಅವಳ ಕಣ್ಣು ಶೈನ್ ಆಯಿತು. ವಿಹಾನ್ ಇಂಥ ಇವನೇ ಎಷ್ಟೋ ಬೆಟರ್ ಅಂತ ಅನ್ನಿಸ್ತು. ಮೇಘಾಗೆ ವಿಜಯ್ ಬಗ್ಗೆ ಹೇಳ್ದವಳು ಅವನ ಬಾಯ್ ಫ್ರೆಂಡ್ ಜೊತೆ ಡ್ಯಾನ್ಸ್ ಮಾಡೋದಕ್ಕೆ ಹೋದ್ಲು. ವಿಜಯ್ ಆಗ ಅವಳ ಹತ್ರ ಬಂದು ಮಾತಾಡ್ದ. ಅವಳು ಇಂಪ್ರೆಸ್ ಆದ್ಲು. ಅವನು ವಿಹಾನ್ ಬೋರಿಂಗ್ ಅಲ್ವಾ, ನೀನು ಯಾಕೆ ಅವನ್ನ ಅಂತ ಹೇಳ್ದ.
ಅವಳಿಗೆ ವಿಹಾನ್ ಬಿಟ್ಕೊಡೋದಕ್ಕೆ ಇಷ್ಟ ಇಲ್ಲದೆ, ಇಲ್ಲ ಅವ್ರು ನನಗೆ ಇಷ್ಟ ಅಂತ ಹೇಳಿದ್ಲು. ವಿಜಯ್ your wish ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ವಿಹಾನ್ ವಾಪಸ್ ಬಂದ, ಅಲ್ಲಿ ವಿಜಯ್ ಇರಲಿಲ್ಲ. ಮೇಘ ಮನ್ಸಿನಲ್ಲಿ ಏನೇನೋ ಯೋಚಿಸ್ತಾ ಇದ್ಲು. ವಿಹಾನ್ ಅಪ್ಪಗೆ BP low ಇದೆ, ಹಾಸ್ಪಿಟಲ್ಗೆ ಹೋಗ್ಬೇಕು ಬಾ ಅಂತ ಹೇಳ್ದ. ಆದರೆ ಮೇಘ, ವಿಹಾನ್ ಗೆಸ್ಟ್ ಏನು ಮಾಡೋದು, ನಾನು ಟ್ರೀಟ್ ಮಾಡ್ತೀನಿ, ನೀನು ಹೋಗು, ಪಾರ್ಟಿ ಮುಗಿದ್ಮೇಲೆ ನಾನು ಬರ್ತೀನಿ ಅಂತ ಹೇಳಿದ್ಲು. Vihaan oh thank you baby ಅಂತ ಅವಳ ಲಿಪ್ಗೆ ಕಿಸ್ ಮಾಡ್ದ. ಅಲ್ಲಿದ್ದ ಬಾಯ್ಸ್ ಗರ್ಲ್ಸ್ ಓ ಅಂತ ಕಿರ್ಚಿದ್ರು. ಮೇಘ ನಾಚಿಕೆಯಿಂದ ತಲೆ ತಗ್ಸಿದ್ಲು. ವಿಹಾನ್ ಹೋಗಿದ್ರಿಂದ ಅವಳು ಎಲ್ಲರ ಜೊತೆ ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಲು. ಹುಡುಗರು ಅವಳ ಮೈ ಕೈ ಮುಟ್ಟಿದ್ರು, ಕೇರ್ ಇಲ್ಲದೆ ಡ್ಯಾನ್ಸ್ ಮಾಡ್ತಿದ್ಲು. ವಿಜಯ್ಗೆ ಮೇಘ ನೋಡಿದ್ಮೇಲೆ ಡ್ರಿಂಕ್ಸ್ ಎಷ್ಟೇ ಕುಡಿದ್ರೂ ನಶೆ ಏರ್ತಾ ಇರಲಿಲ್ಲ. ನನ್ನೇ ರಿಜೆಕ್ಟ್ ಮಾಡಿದ್ಲು ಅಂತ ಯೋಚನೆ ಮಾಡಿ ಮತ್ತೆ ಪಾರ್ಟಿ ಕಡೆ ಹೋದ. ವಿಹಾನ್ ಅಲ್ಲಿರಲಿಲ್ಲ. ಅವಳು ಓ ಈಗ ಗೊತ್ತಾಯ್ತು ಅಂತ ಹೇಳ್ಕೊಂಡ. ಮೇಘ ಮತ್ತು ವಿಹಾನ್ ಲೈಫ್ನ ವಿಜಯ್ ಹಾಳು ಮಾಡ್ತಾನಾ, ಇಲ್ಲ ನಮ್ಮ ಮೇಘ ಏನು ಮಾಡ್ತಾಳೆ? ಬನ್ನಿ ಕೇಳೋಣ. ಎಪಿಸೋಡ್ 100. ಮೇಘ ಮನಸ್ಸು ಬದಲಾಯಿತು. ವಿಹಾನ್ ಅಪ್ಪಾಜಿಗೆ ಹುಷಾರಿಲ್ಲದ ಕಾರಣ ಅವನ ಪಾರ್ಟಿಯಿಂದ ಅಪ್ಪನ ನೋಡೋದಕ್ಕೆ ಹೋಗಬೇಕಾಯ್ತು. ಆದರೆ ಮೇಘ ಬರೋದಕ್ಕೆ ರಿಜೆಕ್ಟ್ ಮಾಡಿ ಗೆಸ್ಟ್ನ ಅಟೆಂಡ್ ಮಾಡ್ತಾನೆ ಅಂತ ಹೇಳಿದ್ಲು. ಡ್ಯಾನ್ಸ್ ಮಾಡ್ತಿರೋ ಕಡೆ ಹೋದ. ಹಾಯ್ ಅಂತ ವಿಜಯ್ ಅವಳ ಹಾಯ್ ಅಂತ ಹೇಳಿದ್ಲು. ಇಬ್ಬರು ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡಿದ್ರು. Megha red colour tight short dress wear ಮಾಡಿದ್ಲು. ನೋಡೋಕೆ ಸಕ್ಕದಾಗಿದ್ಲು. ವಿಜಯ್ ನನಗೆ ಕಂಪ್ನಿ ಕೊಡ್ತೀರಾ ಅಂತ ಹೇಳ್ದ. ಅವಳು ವಿಜಯ್ ಬಗ್ಗೆ ಗೊತ್ತಾಗಿತ್ತು, ಅವನು ಮತ್ತೆ ಬರ್ತಾನೆ ಅಂತ ಗೊತ್ತಿದ್ರಿಂದ ವಿಹಾನ್ ಜೊತೆ ಹೋಗಿರಲಿಲ್ಲ. ಅವಳು ಶೋರ್ ನೀವು ಹೋಗಿರಿ ಅಂತ ಹೇಳಿದ್ಲು. ಎಲ್ಲರೂ ಒಬ್ಬೊಬ್ಬರಾಗಿ ಹೊರಟರು. ಇನ್ನು ಸ್ವಲ್ಪ ಜನ ಇದ್ದರು. ಅವಳು ಪಾರ್ಟಿ ಎಂಜಾಯ್ ಮಾಡಿ ನಾನು ಹೋಗ್ತೀನಿ ಅಂತ ಹೇಳಿ ಹುಷಾರಾಗಿ ವಿಜಯ್ ರೂಮಿಗೆ ಹೋದ್ಲು. ವಿಜಯ್ ಡ್ರಿಂಕ್ಸ್, ಸ್ನ್ಯಾಕ್ಸ್, ಊಟ ಎಲ್ಲ ರೆಡಿ ಮಾಡಿದ್ದ. ವಿಜಯ್ ವಿಹಾನ್ ಬಿಡು, ನಿನಗೆ ಬ್ರೈಟ್ ಫ್ಯೂಚರ್ ಇದೆ ಅಂತ ಹೇಳ್ದ. ವಿಹಾನ್ನ ಮದುವೆ ಆದರೆ ನಿನ್ನ ಫೇಮ್ ಇಷ್ಟಕ್ಕೆ ಉಳಿಯುತ್ತೆ ಅಂತ ಹೇಳ್ದ. ಹಾಗೆ ಊಟ ಮಾಡ್ತಾಯಿದ್ರು. ಮೇಘ ಕಣ್ಣಲ್ಲಿ ದುರಾಸೆ ಕಾಣಿಸ್ತಾ ಇತ್ತು. ವಿಹಾನ್ ಪ್ರೀತಿ ಮರೆತು ಹೋಗಿತ್ತು. ವಿಜಯ್ ನಿಧಾನವಾಗಿ ಅವಳ ಹತ್ರ ಹೋದ. ಅವಳು ಅವನಿಗೆ ಹತ್ರ ಆದ್ಲು. ವಿಜಯ್ ಅವನ ತುಟಿನ ಅವಳ ಲಿಪ್ಸ್ ಮೇಲೆ ಲಾಕ್ ಮಾಡಿದ್ದ. ಟೈಮ್ ಟು ಟೈಮ್ ಅವ್ರ ಅಂತರ ಕಡಿಮೆ ಆಗಿತ್ತು. ಮೇಘ ತನ್ನ ಎಲ್ಲೆ ಮೀರ್ತಿದ್ಲು. ಇಬ್ಬರ ನಡುವೆ ಅಂತರ ಇರಲಿಲ್ಲ. ಇದ್ದಕ್ಕಿದ್ದಾಗೆ ಅವಳ ಕಣ್ಣಲ್ಲಿ ನೀರು ಬಂತು. ವಿಹಾನ್ ಮುಖ ಎದುರಿಗೆ ಬಂತು. ಅವಳಿಗೆ ತಪ್ಪು ಮಾಡ್ತಿದ್ದೀನಿ ಅಂತ ಫೀಲ್ ಆಯಿತು. ನಯನಾಗೊಂದಷ್ಟು ಫೋಟೋ ಸೆಂಡ್ ಆಗಿತ್ತು. ವಿಜಯ್ ಮತ್ತು ಮೇಘ ಫೋಟೋ. ನಯನ ವಿಜಯ್ ಮೇಲೆ ಕೋಪ ತುಂಬಿತ್ತು. ಅದೇ ಟೈಮ್ಗೆ ಮೇಘ ಮನ್ಸು ಬದಲಿಸಿ ಮೇಲೆದ್ಲು. ಬಿದ್ದಿದ್ದ ಬಟ್ಟೆ ತಕ್ಕೊಂಡು ಹಾಕ್ಕೊಂಡ್ಲು. ವಿಜಯ್ ಏನಾಯಿತು, ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಅವಳಿಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ದ. ಅವಳಿಗೆ ಸೆಂಡ್ ಆಗಿದ್ದ ಅಕೌಂಟ್ನಲ್ಲಿ 0 ನಂಬರ್ ನೋಡೇ ಅವಳು ಶಾಕ್ ಆಗೋದ್ಲು. 500 ಕೋಟಿ ಇತ್ತು. ಆದರೆ ಅವಳು ವಿಹಾನ್ಗೆ ಮೋಸ ಮಾಡೋದಕ್ಕೆ ಇಷ್ಟಪಡಲಿಲ್ಲ. ಅವಳು ಬೇಡ ನನಗೆ ಅಮೌಂಟ್, ನನಗೆ ಕ್ಷಮಿಸ್ಬಿಡಿ, ನಾನು ವಿಹಾನ್ನ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದ್ಲು. ಆದ್ದರಿಂದ ವಿಜಯ್ ಕೋಪ ಬರಲಿಲ್ಲ. It's okay ಅಂದ.
ಅವನನ್ನೇ ಇಷ್ಟಪಡು, ನನ್ನ ಕೆಲಸ ಪೂರ್ತಿ ಮಾಡು ಅಂತ ಹೇಳ್ದ. ಅದಕ್ಕೆ ಅವಳು, ನೋ, ನೀವೇ ಇಟ್ಕೊಳ್ಳಿ ಅಮೌಂಟ್, ನನಗೆ ಬೇಡ ಅಂತ ವಾಪಸ್ ಅವನಿಗೆ ಅಮೌಂಟ್ ಹಾಕಿದ್ಲು. ವಿಜಯ್, ನಾನು ಕೊಟ್ಟ ಮೇಲೆ ತಗೋಬೇಕು, ನಿನ್ನ ಮದುವೆಗೆ ಗಿಫ್ಟ್ ಅಂತ ಹೇಳಿ ಮತ್ತೆ ಅವಳಿಗೆ ಅಮೌಂಟ್ ಹಾಕ್ದ. ಅವಳಿಗೆ ಈಗ ಕನ್ಫರ್ಮ್ ಆಯಿತು, ವಿಜಯ್ ಅವನ ಕೆಲಸನಾಗದೆ ಬಿಡೋದೇ ಇಲ್ಲ ಅಂತ. ವಿಜಯ್ ಅವಳ ಹತ್ರ ಬರ್ತಾ ಇದ್ದ. ಅವಳ ಸೊಂಟಕ್ಕೆ ಕೈ ಹಾಕಿ, ನೀನು ನನ್ನ ಬಳಿ ಬರೋ ಆಗಲೇ ಯೋಚನೆ ಮಾಡಬೇಕಿತ್ತು, ಇದು ನಿನ್ನದೇ ತಪ್ಪು ಅಂತ ಹೇಳ್ದ. ಅವಳು ಒಂದು ಮನಸ್ಸು ಓಕೆ ಅನ್ನು ಅಂತ ಹೇಳ್ತಿದ್ರೆ ಇನ್ನೊಂದು ಮನಸ್ಸು ಬೇಡ ಅನ್ನು ಅಂತ ಹೇಳ್ತಾ ಇತ್ತು. ಯಾರೋ ಒಬ್ರು ಜೆಂಟ್ಸ್ ಕಾಲ್ ಮಾಡಿದ್ರು. ವಿಜಯ್, what happened, ಏನಕ್ಕೆ ಫೋನ್ ಮಾಡಿದ್ದು ಅಂತ ಹೇಳ್ದ. ಆ ಕಡೆಯಿಂದ, ಸರ್, ಹೀನಾ ಅಪ್ಪ ಅಮ್ಮ 4 ದಿನದಿಂದ ಎಲ್ಲೂ ಕಾಣ್ತಾ ಇಲ್ಲ, ಮನೆಗೆ ಬೀಗ ಹಾಕಿ 4 ದಿನ ಆಗಿದೆ ಅಂತ ಹೇಳ್ದ. ವಿಜಯ್, what, 4 days ಆಗಿದೆಯಾ? ಇಷ್ಟು ದಿನ ಏನು ಮಾಡ್ತಾ ಇದ್ರಿ, ಈಗ ಹೇಳ್ತಾ ಇದ್ದೀರಾ? ಹೇಳಿದ ಕೆಲಸ ಮಾಡೋಕೆ ಬರಲ್ವಾ ನಿಮಗೆ? ಅವ್ರು ಎಲ್ಲೇ ಇದ್ರೂ ಬೇಕು ನನಗೆ, ಹುಡುಕಿ ಅಂತ ಹೇಳ್ದ. ಅವನ ಕೋಪ ತಾಳೋಕ್ಕೆ ಆಗದೆ ಡ್ರಿಂಕ್ಸ್ ಮಾಡೋಕೆ ಶುರು ಮಾಡ್ಕೊಂಡ. ಮೇಘ ರೋಸ್ ಕ್ಲಬ್ಬಿಂದ ಆಚೆ ಬಂದ್ಲು. ತಾನು ಕಾರ್ ಬುಕ್ ಮಾಡ್ಕೊಂಡು ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಕನ್ನಡಿ ಮುಂದೆ ನಿಂತ್ಕೊಂಡ್ಲು. ಜೋರಾಗಿ ನಗೋದಕ್ಕೆ ಶುರು ಮಾಡ್ಕೊಂಡ್ಲು. ಸಾರಿಕಾ ದೇವ್ಗೆ ಕಾಲ್ ಮಾಡಿ ನಡೆದ ಎಲ್ಲ ವಿಷಯನೂ ಹೇಳಿದ್ಲು. ಅವಳು, ಮೇಡಮ್ ಸ್ವಲ್ಪ ಮಿಸ್ ಆಗಿದ್ರು ನನ್ನ ಅಸ್ತಿತ್ವ ಕಳ್ಕೊಳ್ತಾ ಇದ್ದೆ. ವಿಜಯ್ ನೀವು ಹೇಳ್ದಷ್ಟು ಸುಲಭ ಅಲ್ಲ ಅಕ್ಕ, ಅವನಿಗೆ ಯಾವುದೋ ಫೋನ್ ಕಾಲ್ ಬಂದಿದ್ದಕ್ಕೆ ನಾನು ಬಚಾವಾದೆ, ಇಲ್ಲ ನನ್ನ ಲೈಫ್ ಮತ್ತು ವಿಹಾನ್ ಕೂಡ ಕಳ್ಕೊಳ್ತಾ ಇದ್ದೆ ಅಂತ ಹೇಳಿದ್ಲು. ಸಾರಿಕಾ, ವಿಹಾನ್ ನಿನಗೆ ಇಷ್ಟನಾ ಅಂತ ಕೇಳಿದ್ಲು. ಮೇಘ, ಅಕ್ಕ ನಾನು ಅವನ ಮೇಲೆ ಅಷ್ಟೊಂದು ಫೀಲಿಂಗ್ಸ್ ಇಟ್ಕೊಂಡಿಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೆ ವಿಜಯ್ ಜೊತೆ ಮೂವ್ ಆಗೋಕೆ ಆಗಿಲ್ಲ ಅಂತ ಹೇಳಿದ್ಲು. ಆವಾಗಲೇ ನನಗೆ ವಿಹಾನ್ ಮೇಲೆ ಅಷ್ಟೊಂದು ಫೀಲಿಂಗ್ಸ್ ಇದೆ, ಇಷ್ಟ ಇದೆ ಅಂತ ಗೊತ್ತಾಗಿದ್ದು. ಸಾರಿಕಾ ದೇವ್, it's okay, ನಿನಗೆ ವಿಹಾನ್ ಸಿಕ್ಕೇ ಸಿಗ್ತಾನೆ, ವಿಜಯ್ ನೀನು ಹುಡುಕ್ತಾ ಇರ್ಬೋದು, ನೀನು ತಲೆ ಮರ್ಸ್ಕೊ ಅಂತ ಹೇಳಿದ್ಲು. ಮೇಘ, ಅಕ್ಕ ವಿಹಾನ್ಗೆಲ್ಲ ವಿಷಯ ತಿಳಿಸು ಅಂತ ಹೇಳಿದ್ಲು. ಅದಕ್ಕೆ ಸಾರಿಕಾ ದೇವ್, ಓಕೆ ನೀನು ಬೇಗ ಮನೆಗೆ ಹೊರಟು ಬಾ ಅಂತ ಹೇಳಿದ್ಲು. ಮೇಘ ಕಾಲ್ ಕಟ್ ಮಾಡಿ ತನ್ನ ಬಟ್ಟೆ ಪ್ಯಾಕ್ ಮಾಡಿದ್ಲು. ಸಾರಿಕಾ ವಿಜಯ್ ಪಬ್ಗೆ ಬರೋ ಹಾಗೆ ಮಾಡಿದ್ಲು. ಅವನು ಹೋಗೋ ಮೇನ್ ರೋಡ್ ಹಾಳಾಗಿದೆ ಅನ್ನೋ ಸುದ್ದಿ ಕೊಡಿಸಿ ಬೇರೆ ರೋಡಲ್ಲಿ ಬರೋ ಹಾಗೆ ಮಾಡಿದ್ಲು. ಅವನು ರೋಸ್ ಕ್ಲಬ್ ರೋಡ್ಲಿ ಹೋಗೋ ಹಾಗೆ ಆಗಿತ್ತು. ಮೇಘಾಗೆ ಅವನ ಕಣ್ಣಿಗೆ ಬೀಳೋ ಹಾಗೆ ಕೂರಿಸಿದ್ಲು. ವಿಹಾನ್ಗೆ ಸಾರಿಕಾ ದೇವ್ ಮೇಘ ಪ್ಲ್ಯಾನ್ ಸ್ವಲ್ಪ ಗೊತ್ತಾಗಿತ್ತು, ಆದರೆ ಪೂರ್ತಿ ಅಲ್ಲ. ಬಟ್ ವಿಹಾನ್ ಮೇಘನ ಇಷ್ಟಪಡ್ತಾ ಇದ್ದ. ಸಾರಿಕಾ ದೇವ್ ವಿಹಾನ್ಗೆ ಎಲ್ಲ ಹೇಳಿದ್ಲು. ನೋಡು ವಿಹಾನ್, ನಿನಗೆ ಅವಳ ಮೇಲೆ ನಂಬಿಕೆ ಇದೆ ಅನ್ನೋದೇ ಆದರೆ ಅವಳನ್ನು ಅಕ್ಸೆಪ್ಟ್ ಮಾಡು, ಮೆಡಿಕಲ್ ಟೆಸ್ಟ್ ಮಾಡಿಸು, ಆದರೆ ಮುಂದೆ ನಿಮಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿದ್ಲು. ವಿಹಾನ್ ಥಿಂಕ್ ಮಾಡ್ತೀನಿ ಅಂತ ಹೇಳ್ದ. ಅರ್ಧ ಗಂಟೆ ಹಿಂದೆ ಡ್ರಿಂಕ್ಸ್ ಮಾಡ್ತಿದ್ದ ವಿಜಯ್ ತನ್ನ ಬೆಡ್ ಕಡೆ ನೋಡ್ದ. ಅಲ್ಲಿ ಮೇಘ ಹಾಕಿದ್ದ ಜ್ಯುವೆಲ್ರಿ ಬಿದ್ದಿತ್ತು. ಅವನು, ಛೇ ಎಂಥ ಒಳ್ಳೆ ಕೆಲಸ ಮಿಸ್ ಮಾಡ್ಕೊಂಡೆ ಅಂತ ಶರ್ಟ್ ಮಧ್ಯೆ ಲೇಸರ್ ಹಾಕಿ ರೂಮಿಂದ ಆಚೆ ಬಂದ. ಅವ್ರ ಕಡೆ ಹುಡುಗರಿಗೆ ಕೇಳ್ದ, ಹೊರಟು ಹೋದ್ರು ಅಂತ ಹೇಳಿದ್ರು. ವಿಜಯ್, ಹೇ ಹುಡ್ಕಿ ಅವಳನ್ನ ಅಂತ ಹೇಳ್ದ. ಅದಕ್ಕೆ ಅವನ ಹುಡುಗರು, ಅವ್ರ ಹೀರೋಯಿನ್ ಅಲ್ವಾ, ಅವ್ರ ಮನೆಗೆ ಗೊತ್ತು ನನಗೆ ಅಂತ ಹೇಳಿ ಕರ್ಕೊಂಡು ಹೋದ. ಮೇಘ ಅವ್ರ ಮನೆಗೆ ಬಂದ. ವಿಜಯ್ ಸುತ್ತ ನೋಡ್ದ, ಮನೆ ಲೈಟ್ ಆಫ್ ಆಗಿತ್ತು.
ಅವನು ಡೋರ್ ಬೆಲ್ ಮಾಡ್ದ. 10 ನಿಮಿಷ, ಆದರೆ ಯಾವುದೇ ರೆಸ್ಪಾನ್ಸ್ ಇಲ್ಲ. ವಿಜಯ್, ಹೇಯ್, ಏನು ನೋಡ್ತಾ ಇದ್ದೀರಾ, ಡೋರ್ ಓಪನ್ ಮಾಡಿ ಅಂತ ಹೇಳ್ದ. ಆಗ ಅವನ ಕಡೆ ಅವನು ಸರ್ ಕಂಪ್ಲೇಂಟ್ ಆಗುತ್ತೆ ಅಂತ ಹೇಳ್ದ. ವಿಜಯ್, ಏ don't care, ಹೇಳಿದ್ ಮಾಡು ಅಂತ ಹೇಳ್ದ. ಅವರು ಡೋರ್ ಓಪನ್ ಮಾಡಿದ್ರು. ಮನೆ ಲೈಟ್ ಆಫ್ ಆಗಿತ್ತು. ಮೇಘ ತನ್ನ ಬಟ್ಟೆ ಪ್ಯಾಕ್ ಮಾಡ್ತಿದ್ದ ಬ್ಯಾಗ್ ಅಲ್ಲೇ ಇತ್ತು. ಎಲ್ಲರೂ ಮನೆ ಮೂಲೆ ಮೂಲೆಗಳನ್ನು ಹುಡುಕಿದ್ರು, ಆದರೆ ಮೇಘ ಎಲ್ಲೂ ಸಿಗಲಿಲ್ಲ. ವಿಜಯ್ಗೆ ಡ್ರಿಂಕ್ಸ್ ಮತ್ತಿಂದ ಏನೂ ಕಾಣ್ತಾನೆ ಇರಲಿಲ್ಲ. ಅದರಲ್ಲಿ ಸಾರಿಕಾ ದೇವ್ ಮತ್ತು ಮೇಘ ಫೋಟೋ ಇತ್ತು. ಆದರೆ ವಿಜಯ್ ಕಡೆ ಅವ್ರಿಗೆ ಸಾರಿಕಾ ಯಾರು ಅಂತ ತಿಳಿದಿರಲಿಲ್ಲ. ಹಾಗಾಗಿ thank god ಇಬ್ಬರು ಸೇಫ್. ಹಾಗಿದ್ರೆ ಇವರಿಬ್ಬರು ಅಕ್ಕ ತಂಗಿನಾ? ಓಕೆ, ನೋಡೋಣ ಬನ್ನಿ. ಟೆರೆಸ್ ಮೇಲೆ ಮೇಘನ ಹುಡುಕ್ತಾ ಇದ್ರು. ಅಲ್ಲೂ ಮೇಘ ಇರಲಿಲ್ಲ. ಯಾವುದೋ ಫೋನ್ ರಿಂಗ್ ಆಗೋ ಶಬ್ದ ಆಯಿತು. ಅದು ಕೇವಲ ಸೆಕೆಂಡ್ ಅಷ್ಟೇ. ಆದರೂ ಅದ್ರ ಬಗ್ಗೆ ನೆಗ್ಲಿಜೆನ್ಸಿ ಮಾಡಬಾರ್ದು ಅಂತ ಹುಡುಕಿದ್ರು. ಮೇಘ ಎಲ್ಲೂ ಸಿಗಲಿಲ್ಲ. ವಿಜಯ್ ಹತ್ರ ಬಂದ ಅವನ ಹುಡುಗರು, ಅವಳು ಇಲ್ಲಿಗೆ ಬಂದಿಲ್ಲ ಅನ್ಸುತ್ತೆ ಅಂತ ಹೇಳಿದ್ರು. ವಿಜಯ್, ಸರಿ, ಅವಳಿಗೆ ಇಲ್ಲಿ ಯಾರು ಗೊತ್ತು, ಅಲ್ಲಿಗೆ ನಡೀರಿ ಅಂತ ಹೇಳ್ದ. ಎಲ್ಲರೂ ಆಚೆ ಹೋದರು. 10 ನಿಮಿಷದ ನಂತರ ಕಾರ್ ಹೋಗೋ ಶಬ್ದ ಆಯಿತು. ವಿಜಯ್ ಕಾರ್ ಹೋದ್ಮೇಲೆ ಮತ್ತೆ ಒಂದು ಕಾರ್ ಬಂದು ಮೇಘ ಮನೆ ಮುಂದೆ ನಿಂತ್ಕೊಂತು. ವಿಜಯ್ ಕಡೆ ಅವ್ರಿಗೆ ಮೇಘ ಸಿಗ್ತಾಳಾ? ಮೇಘ ಎಲ್ಲಿಗೆ ಹೋದ್ಲು? ಮೇಘಗೆ ಹಾಗೆ ಸಾರಿಕಾ ದೇವ್ಗೆ ಏನು ಸಂಬಂಧ ಇದೆ? ಇದನ್ನೆಲ್ಲ ಮುಂದೆ ತಿಳ್ಕೊಳ್ತಾ ಹೋಗೋಣ. ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಕೇಳ್ತಾ ಇರಿ ಪ್ರೀತಿ ಲವ್ ಪ್ಯಾರ್ ಇನ್ Nimmu Vlogs. ಹಾಗೆ ಯಾರೆಲ್ಲ ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರ್ತಿರುತ್ತೆ. ಕತೆ ಚೆನ್ನಾಗಿದೆ ಅಂತ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರು ಕಥೆನ ನೋಡಲಿ. ಹಾಗೆ ನಿಮ್ಮ ಜೊತೆ ಲೈವ್ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವತ್ತು ಲೈವ್ ಬರೋಣ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ. Love you all, bye.